ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ಮಾವಿನ ಹಣ್ಣಿದು ಚಟ್ನಿ ಮಾಡಿದ್ದೇನೆ. ಇದು ತುಂಬಾ ಟೇಸ್ಟ್ ಆಗಿರುತ್ತೆ. ನೀವು ಮಾವಿನಕಾಯಿದು ಚಟ್ನಿ ತಿಂದಿರ್ಬೋದು, ಅದು ಸ್ವಲ್ಪ ಹುಳಿಯಾಗಿರುತ್ತೆ. ಹಾಗಾಗಿ ಹಾಗೆ ಇದು ಮಾವಿನ ಹಣ್ಣಿದು ಚಟ್ನಿ ತುಂಬಾ ಟೇಸ್ಟ್ ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಇದು ಗಂಜಿ ಊಟಕ್ಕೆಲ್ಲ ತುಂಬಾ ಒಳ್ಳೆಯದಾಗಿರುತ್ತೆ. ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ. ಇದು ತುಂಬಾ ಸ್ವೀಟ್ ಆಗಿರುತ್ತೆ. ಹಾಗೆ ಗಂಜಿ ಊಟಕ್ಕೆಲ್ಲ ತುಂಬಾ ಒಳ್ಳೆಯದಾಗಿರುತ್ತೆ. ಇಲ್ಲಿ ನಾನು ಒಂದು ಮಾವಿನ ಹಣ್ಣು ತಗೊಂಡಿದ್ದೇನೆ. ಹಾಗೆ ಒಂದು ಕಪ್ ತೆಂಗಿನಕಾಯಿ ತುರಿದುಕೊಂಡು ತಗೊಂಡಿದ್ದೇನೆ. ಮತ್ತು ಹಾಫ್ ಸ್ಪೂನ್ ಹಸಿ ಸಾಸಿವೆ, ಹಾಗೆ ಎರಡು ಕಾಯಿಮೆಣಸು, ಹಾಗೆ ಒಂದು ನೀರುಳ್ಳಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಒಂದು ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳೆದು ತಗೊಂಡಿದ್ದೇನೆ. ನೀವು ಯಾವ ಮಾವಿನ ಹಣ್ಣು ಬೇಕಾದರೂ ತಗೊಳ್ಬೋದು, ಯಾಕಂದರೆ ಈ ಸೀಸನಲ್ಲಿ ತುಂಬ ಮಾವಿನ ಹಣ್ಣು ಬರುತ್ತೆ. ಹಾಗಾಗಿ ಯಾವ ಹಣ್ಣು ಬೇಕಾದರೂ ತಗೊಳ್ಬೋದು. ಮತ್ತು ಇದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಬೇಕು. ಈಗ ಮಾವಿನ ಹಣ್ಣು ಕಟ್ ಮಾಡಿ ಆಗಿದೆ. ಈಗ ಇದಕ್ಕೆ ಚಟ್ನಿ ರೆಡಿ ಮಾಡುವ. ಈಗ ಇಲ್ಲಿ ಮಿಕ್ಸರ್ ಜಾರಿಗೆ ತುರಿದಿಟ್ಟ ತೆಂಗಿನಕಾಯಿ ಇಲ್ಲಿ ಒಂದು ಕಪ್ ತಗೊಂಡಿದ್ದೇನೆ, ಅದನ್ನು ಹಾಕಿ. ನೆಕ್ಸ್ಟ್ ಇಲ್ಲಿ ನಾನು ಹಸಿ ಹಸಿ ಸಾಸಿವೆ ತಗೊಂಡಿದ್ದೇನೆ. ಇಲ್ಲಿ ಹಾಫ್ ಸ್ಪೂನಷ್ಟು ಮಾತ್ರ. ಇಲ್ಲಿ ಹುಳಿ ಎಲ್ಲ ಹಾಕೋ ಹಾಗಿಲ್ಲ, ಯಾಕಂದರೆ ಮಾವಿನ ಹಣ್ಣಲ್ವ, ಹಾಗಾಗಿ. ಹಾಗೆ ಒಂದು ನೀರುಳ್ಳಿ ಇಲ್ಲಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆ ಎರಡು ಕಾಯಿ ಮೆಣಸು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಇಷ್ಟು ಹಾಕಿ ಒಂದು ಹಾಫ್ ಗ್ಲಾಸ್ ನೀರು ಹಾಕಿ ಒಮ್ಮೆ ಗ್ರೈಂಡ್ ಮಾಡಿ. ಆಮೇಲೆ ಅದು ಪೇಸ್ಟ್ ಆದಮೇಲೆ ಇನ್ನು ಇನ್ನೂ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಹಾಫ್ ಗ್ಲಾಸ್ ನೀರು ಹಾಕಿ ಗ್ರೈಂಡ್ ಮಾಡಿ. ಚಟ್ನಿ ತುಂಬ ತೆಳುವಾಗಿ ಕೂಡ ಇರಬಾರ್ದು, ಸ್ವಲ್ಪ ದಪ್ಪ ಕೂಡ ಇರಬಾರ್ದು. ನೋಡಿ, ಈ ಥರ ಇರಬೇಕು. ಅದು ತುಂಬಾ ಟೇಸ್ಟ್ ಆಗಿರುತ್ತೆ. ಈಗ ಈ ಚಟ್ನಿಯನ್ನು ಕಟ್ ಮಾಡಿಟ್ಟ ಮಾವಿನ ಹಣ್ಣಿಗೆ ಹಾಕಿ ಮಿಕ್ಸ್ ಮಾಡಬೇಕು. ಆಗ ಮಾವಿನ ಹಣ್ಣಿದು ಚಟ್ನಿ ರೆಡಿಯಾಗಿ ರೆಡಿಯಾಗುತ್ತೆ. ಇದು ಗಂಜಿ ಊಟಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸ್ವೀಟ್ ಆಗಿರುತ್ತೆ. ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ. ಈ ಸೀಸನ್ಗೆ ತುಂಬಾ ಮಾವಿನ ಹಣ್ಣು ಬರುತ್ತೆ. ಯಾವ ಮಾವಿನ ಹಣ್ಣು ಬೇಕಿದ್ದರೂ ಯೂಸ್ ಮಾಡ್ಬೋದು.
Mango chutney ರೆಡಿಯಾಗಿದೆ. ಪ್ಲೀಸ್ ಈ ರೆಸಿಪಿ try ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thanks for watching.